ನಮಸ್ಕಾರ ಎಲ್ಲರಿಗೂ. ಎಂತ ವಿಷಯ ಗೊತ್ತುಂಟಾ? ನಾನು ಈ ಪಾತ್ರವನ್ನು ಉರುಳಿಸಿ ಉರುಳಿಸಿ ನೋಡುದಂತಕ್ಕೆ ಅಂತ ಹೇಳಿದ್ರೆ, ನಾನು ಇವತ್ತು ಬೆಳಿಗ್ಗೆ ಕಡಲೆ ಮಾಡಿದ್ದು ಮಾರ್ರೆ. ಕಡಲೆ ಯಾವ್ದು ಗೊತ್ತಾಯ್ತಾ? ಬಿಳಿ ಕಡಲೆ, ಕಾಬೂಲ್ ಕಡಲೆ ಉಂಟಲ್ಲ, ಅದನ್ನು ಮಾಡಿದ್ದು. ಅದನ್ನು ನಾನು ನಿನ್ನೆ ಸಂಜೆ ಮಾಡಬೇಕು ಅಂತೇಳಿ ನೀರಲ್ಲಿ ಹಾಕಿಟ್ಟಿದ್ದೆ. ಅದು ನಾವು ಬೇರೆ ಕಡೆ ಹೋಗಿ ಬರುವಾಗ ಲೇಟ್ ಆಯ್ತು. ಹಾಗೆ ನಾನು ಅದನ್ನು ಹಾಗೇನೆ ಫ್ರಿಜ್ಜಲ್ಲಿ ಇಟ್ಟಿದ್ದ. ಅದು ಬೆಳಿಗ್ಗೆ ನಾನು ಏಳುವಾಗ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಕೊಂಡು ಬೆಳಿಗ್ಗೆ ನಾನು ದೀಪಾವಳಿಯಾಗಿ ಕಡಲೆ ಮಾಡಿದ್ದೇನೆ. ಕಡಲೆ ಮಾಡಿದ್ದು. ಅದನ್ನು ಬೇಗ ಎಲ್ಲ ಖಾಲಿ ಮಾಡಿ ಅಂತ ಹೇಳಿದೆ. ನೋಡಿ, ನಮ್ಮ ಮಕ್ಕಳ ಅವಸ್ಥೆ ನೋಡಿ, ಖಾಲಿ ಮಾಡಿದ್ದಾರೆ. ಬೇವಿನ ಸೊಪ್ಪು ಮತ್ತು ಮೆಣಸನ್ನು ಮಾತ್ರ ಇದರಲ್ಲಿ ಬಿಟ್ಟಿದ್ದಾರೆ. ಮಕ್ಕಳು ಅಂತ ಹೇಳಿದ್ರೆ ದೊಡ್ಡವನು ಮಾಡಿದ್ದು, ಚಿಕ್ಕವನಲ್ಲ. ಲಾಸ್ಟಿಗೆ ಖಾಲಿ ಮಾಡಿದವನು ದೊಡ್ಡ ಮಗ. ಎಂತ ಗೊತ್ತುಂಟು ಇದನ್ನು ಹೀಗೆ ಬಿಟ್ಟದ್ದು? ಇದು ಸಿಂಕಲ್ಲಿ ಹೋಗುದಿಲ್ಲ ಅಲ್ಲ. ಇದನ್ನು ಹೀಗೆ ಬಿಟ್ರೆ, ಸಿಂಕಲ್ಲಿ ಹೋಗದಿದ್ರೆ ತಗೊಂಡು ಹೊರಗೆ ಡಸ್ಟ್ಬಿನ್ನಿಗೆ ಹಾಕಬೇಕು. ಅದಕ್ಕೆ ಇದನ್ನು ಹೀಗೆ ಬಿಟ್ರೆ ಎದ್ದು ಅಲ್ಲಿ ಡಸ್ಟ್ಬಿನ್ನಿಗೆ ಹೋಗುವ ಕೆಲಸ ಇಲ್ಲ ನೋಡಿ. ಅದಕ್ಕೆ ಕಡಲೆಯನ್ನು ಮಾತ್ರ ಹಾಕೊಂಡು ಇದನ್ನು ಹೀಗೆ ಖಾಲಿ ಬಿಟ್ಟರೆ. ನಿಮ್ಮ ಮನೆಯಲ್ಲಿ ಕೂಡ ಹೀಗೇನೆ ಮಾರ್ರೆ, ಕಮೆಂಟ್ ಮಾಡಿ ಆಯ್ತಾ? ಹೇಳಿದಾಗ ಈಗ ನಾನು ಎಂತ ಮಾಡ್ಲಿಕ್ಕೆ ಹೊರಟವಳು ಅಂತ ಹೇಳಿದ್ರೆ, ಒತ್ತು ಸೇಮಿಗೆ ಮಾಡ್ಲಿಕ್ಕೆ ಹೊರಟವಳು. ನಾನು ಮಾಮೂಲಿ ಮನೆಯಲ್ಲಿ ಬೆಳ್ತಿಗೆ ಅಕ್ಕಿಯಲ್ಲಿ ಹಾಗೇನೆ ಮಾಡ್ತೇನೆ. ನಮ್ಮ ಇಲ್ಲಿ ಒಬ್ರು ಮೇಡಮ್ ಇದ್ದಾರೆ, ಮೀರಾ ಮೇಡಮ್ ಅಂತ ಹೇಳ್ಕೊಂಡು. ಎಲ್ಲರೂ ಅವರನ್ನು ಮೀರಂಟಿ ಮೀರಂಟಿ ಅಂತ ಕರೀತಾರೆ. ನಾನು ಮಾತ್ರ ಮೇಡಮ್ ಅಂತ ಕರೆಯುದು. ಯಾಕೆಂತಾರೆ ಆಂಟಿ ಅಂತ ಕರೆಯುವ ಪ್ರಾಯ ನಮ್ಮದು ಕಳೆದು ಹೋಯ್ತಲ್ಲ, ಹಾಗಾಗಿ ಮೇಡಮ್ ಅಂತ ನಾನು ಕರಿತೇನೆ. ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ ನೋಡಿ, ಚಿಕ್ಕಮಗಳೂರಿಗೆ ಹೋದರದೊಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ನಾನು ಇದು ಕುಚ್ಚಲಕ್ಕಿ ಮತ್ತೆ ಬೆಳ್ತಿಗಕ್ಕಿ ಮಿಕ್ಸ್ ಮಾಡಿ ಸೇಮಿಗೆ ಮಾಡುದು, ಗಂಡನ ಕೈಯಿಂದ ಒತ್ತಿಸಿ ಹಾಗೆಲ್ಲ ಗಟ್ಟಿ ಅದೊಂದು ವಿಡಿಯೋ ಹಾಕಿದ್ದೆ ಅಲ್ಲ, ಅದನ್ನು ಅವರು ನೋಡಿ ನನಗೆ ನಿನ್ನೆ ಕಾಲ್ ಮಾಡಿ ಹೇಳಿದ್ರು, ಅಲ್ಲ ಮರತಿ, ನೀನು ಎಂತಕ್ಕೆ ಅಷ್ಟೊಂದು ನರ್ಕ ಬರ್ತೀಯ, ಈಗೆಲ್ಲ ರೆಡಿ ಸಿಗ್ತದಲ್ಲ, ಬೇಕಾ ಅಷ್ಟು ಗಟ್ಟಿ ಎಲ್ಲ ಹಾಕೊಂಡು ಗಂಡನ ಕೈಯಿಂದೆಲ್ಲ ಒತ್ತಿಸ್ಕೊಂಡು ತಿರುಗಿಸ್ಕೊಂಡು ಬೇಕಾ ನಿನಗೆ ಅಷ್ಟು ಕಷ್ಟ? ನಿಂಗೆ ಅಂಗಡಿಯಲ್ಲಿ ಇದು ಸಿಗ್ತದೆ, ನಾವು ಅದನ್ನೇ ತಂದು ಮಾಡುದು, ನೀನು ಕೂಡ ಅದೇ ಹುಡಿಯನ್ನು ತಂದು ಮಾಡು, ಚಂದ ಆಗ್ತದೆ ಅಂತ ಹೇಳಿದ್ರು. ಹಾಗೆ ನಾನು ನಿನ್ನೆ ತೆಕ್ಕೊಂಡು ಬಂದದ್ದು. ನಾನಿದು ಹೆಸರು ತೋರಿಸುವುದಲ್ಲ, ಅಂದ್ರೆ ಅಡ್ವರ್ಟೈಸ್ ಕೊಟ್ಟಾಗ ಆಗ್ತದಲ್ಲ, ಹಾಗೆ ಆದ ಕಾರಣ ನಾನು ಯಾವ ಹುಡಿ ಅಂತೇಳಿ ಹೆಸರನ್ನು ಮುಚ್ಚಿ ಇಟ್ಟುಕೊಳ್ತೇನೆ. ಅವರು ಹೇಳಿದ್ರು ಅಂತೇಳಿ ನಾನು ಹೋಗಿ ಹುಡಿ ತೆಕ್ಕೊಂಡು ಬಂದಿದ್ದೇನೆ. ಈಗ ಇದನ್ನು ಮಾಡಿ ನೋಡುವ ಹೇಗೆ ಆಗ್ತದೆ ಅಂತ ಹೇಳಿಕೊಂಡು ನೋಡುವ ಅಂತ ಹೇಳಿಕೊಂಡು. ಎಲ್ಲರಿಗೂ ಗೊತ್ತಿರ್ತದೆ ಸಾಧಾರಣ, ಎಲ್ಲರಿಗೂ ಅಂಗಡಿಯಿಂದ ರೆಡಿ ತಂದೆ ಮಾಡುದು, ಯಾರು ಕಷ್ಟಪಟ್ಟು ಏನು ಅದನ್ನು ಮಾಜಿಸಿ ಗೀಜಿಸಿ ಎಲ್ಲ ಮಾಡುದಿಲ್ಲ. ನಾನು ಮಾತ್ರ ಇದುವರೆಗೆ ತರಲಿಲ್ಲ, ಇದು ಫಸ್ಟ್ ಟೈಮ್ ತರ್ತಾ ಇರೋದು. ಹೇಗೆ ಆಗ್ತದೆ ಅಂತ ಈಗ ಮಾಡಿ ನೋಡುವ. ಒತ್ತು ಸೇಮಿಗೆ ಮತ್ತು ಚಿಕನ್ ಸಾರು. ವಿಷಯ ಅಂತ ಇಲ್ಲ, ಹುಡಿ ಉಂಟಲ್ಲ, ಅಕ್ಕಿ ಹುಡಿಗೆ ಉಪ್ಪು ಉಂಟಲ್ಲ, ಹುಡಿ ಉಪ್ಪು, ಹುಡಿ ಉಪ್ಪನ್ನು ಮಿಕ್ಸ್ ಮಾಡಿಕೊಂಡಿದ್ದೇನೆ. ಮಿಕ್ಸ್ ಮಾಡಿಕೊಂಡು ಕಲಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಹತ್ರ ಅವರು ಹೇಳಿದರು, ಮೇಡಮ್ ಒಂದು 60 ಎಲ್ಲ ಆಗ್ತದೆ ಅಂತ ಹೇಳಿಕೊಂಡು. ನಾನು 60 ಅಲ್ಲ, ಸಾರಿ, 30 ಹಿಟ್ಟ ಆಗ್ತದೆ ಅಂತ ಹೇಳಿದ್ರು. ನಾನು ಉಂಟಲ್ಲ ಹುಡಿಯನ್ನು ನೋಡುವ ನಂಗೆ ಸ್ವಲ್ಪ ಡೌಟ್ ಆಯಿತು, ಇಷ್ಟು ಇದರಲ್ಲಿ ಆಗ್ಬೋದು ಅಂತ ಹೇಳ್ಕೊಂಡು. ಇದು ಕಲಸಿದಾಗೆ ಕಲಸಿದಾಗೆ ಜಾಸ್ತಿ ಆಗ್ತಾ ಉಂಟು ಮಾರ್ರೆ, ನೀರು ಪಸೆ ಮುಟ್ಟಿದಾಗೆ ಮುಟ್ಟಿದಾಗೆ. ನಾನು ಹುಡಿ ಸ್ವಲ್ಪ ಕಡಿಮೆ ಇತ್ತು, ಅರ್ಧ ಇತ್ತು. ಈಗ ಮಿಕ್ಸ್ ಮಾಡುವಾಗ ಇದರಲ್ಲಿ ಫುಲ್ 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 ಆಗ್ತಾ ಉಂಟು. ಅಲ್ಲ, ತೊಂದರೆ ಇಲ್ಲ, ನಮ್ಮಲ್ಲಿ ಒತ್ತಲಿಕ್ಕೆ ಜನ ಇದ್ದಾರೆ, ಸೇಮಿಗೆ ಒತ್ತಲಿಕ್ಕೆ ತಿರುಗಿಸ್ಲಿಕ್ಕೆ ಜನ ಇದ್ದಾರೆ. ಮೂರು ಗಂಡು ಮಕ್ಕಳಿದ್ದಾರೆ, ಗಂಡು ಮಕ್ಕಳಲ್ಲ, ಎರಡು ಗಂಡು ಮಕ್ಕಳು, ಒಂದು ಗಂಡಸು, ಮೂರು ಜನರಿದ್ದಾರೆ. ತೊಂದರೆ ಇಲ್ಲ, ಎಷ್ಟಾದರೂ 30ಲ್ಲ 60ಆದ್ರೂ ಒತ್ತಿಸದೆ ಬಿಡುದಿಲ್ಲ ನಾನು. ತಿನ್ಲಿಕ್ಕೆ ಮಾತ್ರನಾ ಅಲ್ಲ, ತಿರುಗಿಸ್ಬೇಕು. ಹಾಂ, ಒಂದು ಉಂಡೆ ಬಿತ್ತಷ್ಟೇ ಕೆಳಗೆ. ವಿಡಿಯೋದಲ್ಲಿ ಇದ್ದೇವಲ್ಲ, ಇಲ್ಲ ಅಂತಾರೆ ಅದನ್ನು ಹೆಕ್ಕಿ ಹಾಕಿ ಆಗ್ತಿತ್ತು. ಅರೆ ಕ್ಲೀನ್ ಉಂಟು, ನಾನಿಲ್ಲಿ ಒರೆಸಿ ಕೂತದ್ದು. ಹಬ್ಬ ಇದು ವಹಿವಾಟಾಗ್ಲಿಕ್ಕಿಲ್ಲ ಮಾರ್ರೆ. ಮೂರು ಪಾತ್ರೆ ಆಯ್ತು ಚೇಂಜ್ ಮಾಡುದು. ಫಸ್ಟ್ ಇದರಲ್ಲಿ ಕಲಸಿದ್ನಾ, ಅದು ಮೇಲೆ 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 ಬರ್ತಾನೆ ಉಂಟು, ಕಲಸ್ಲಿಕ್ಕೆ ಆಗ್ಲಿಲ್ಲ. ಓ ಸ್ವಲ್ಪ ಅಗಲದ ಪಾತ್ರೆ ತೆಕ್ಕೊಳ್ಳುವ ಅಂತೇಳಿ ಇದರಲ್ಲಿ ಹಾಕಿ ಕಲಸಿದ್ರೆ ಅದರಲ್ಲಿ ನೋಡಿದ್ರೆ ಫುಲ್ ಆಯ್ತು. ಓ ಇನ್ನು ಅಗಲದ ಪಾತ್ರೆ ತೆಕ್ಕೊಳ್ಳುವ ಅಂತೇಳಿ ಇದರಲ್ಲಿ ಅದಲ್ಲಿ ಅಲ್ಲಾಡಿಸ್ಲಿಕ್ಕೆ ಮೆದುಕಿಸ್ಲಿಕ್ಕೆ ಆಗುದಿಲ್ಲ. ಈಗ ದೊಡ್ಡ ಬಾಣಲೆಯನ್ನು ತೆಕೊಂಡಿದ್ದೇನೆ ನಾನು. ಅವತ್ತೊಂದ್ಸಲ ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ನಮ್ಮಲ್ಲಿ ಯಜಮಾನರಿಗೆ ಎಂತ ಇದ್ದು ಕೂಡ ದೊಡ್ಡದು ತಕೊಂಡು ಬರೋದು, ದೊಡ್ಡದು ತಕೊಂಡು ಬರೋದು ಅಂತ ಹೇಳಿಕೊಂಡು ಬೈದಿದ್ದೆ. ಇದೇ ಬಾಣಲೆಯನ್ನೆಲ್ಲ ನಾನು ತೋರಿಸಿ ಬೈದಿದ್ದೆ. ರೋಡಲ್ಲಿ ಅಂದ್ರೆ ಒಂದು ಆನೆ ಸಿಕ್ಕಿದ್ರು ಅದು ದೊಡ್ಡ ಅಂತೇಳಿ ಕಟ್ಟಿ ತಕೊಂಡು ಬಂದು ಮನೇಲಿ ಕಟ್ಟಿ ಹಾಕ್ತಾರ ತಿಳ್ಕೊಂಡೆಲ್ಲ ಬೈದಿದ್ದೆ. ಆದ್ರೆ ಇವತ್ತು ನೋಡಿ ಅವರ ದೊಡ್ಡದೇ ಬಾಣಲೆ ನೋಡಿ ವರ್ಕ್ ಆಗ್ತಾ ಉಂಟು. ಮತ್ತೆಂತ ಗೊತ್ತುಂಟ, ಫಸ್ಟ್ ಟೈಮ್ ಇದು ಮಾಡುವವರಿಗೆ ಐಡಿಯಾ ಅಂದಾಜಿಲ್ಲದೆ ಕಷ್ಟ ಮಾರ್ರೆ. ನಾನೊಂದಿಷ್ಟೇ ಉಪ್ಪನ್ನು ಹಾಕಿಕೊಂಡಿದ್ದೆ, ಹುಡಿಯನ್ನು ನೋಡಿ ಸ್ವಲ್ಪ ಉಪ್ಪನ್ನು ಹಾಕಿಕೊಂಡು ಕಲಸಿಕೊಂಡಿದ್ದೆ. ನೋಡಿದ್ರೆ ಉಪ್ಪೇ ಮುಟ್ಲಿಲ್ಲ, ಚಪ್ಪೆ. ಈಗ ವಾಪಸ್ ಸ್ವಲ್ಪ ಉಪ್ಪು ಹಾಕಿಕೊಂಡು ಅದು ಚಂದ ಮಿಕ್ಸ್ ಹಾಕ್ಬೇಕಲ್ಲ, ಸಾಕಾಯ್ತು ಮಾರ್ರೆ. ಗಾರೆ ಕೆಲಸ ಮಾಡಿದೆ ಗೊತ್ತುಂಟು. ಎಂತ ಗೊತ್ತುಂಟಾ, ನಾವು ಈ ತರ ಇದು ಸೇಮಿಗೆ ಮಾಡುವಾಗ ಈ ತರ ಹೀಗೆ ಉದ್ದಕ್ಕೆ ಈ ತರ ಕಡಂಬು ಮಾಡಿಕೊಳ್ಬೇಕು. ಆಗ ನಮಗೆ ಸೇಮಿಗೆ ಇದು ಮಣೆಯ ಒಳಗೆ ಹಾಕ್ಲಿಕ್ಕೆ ಈಸಿ ಆಗ್ತದೆ. ಎಲ್ಲರೂ ಪುಂಡಿ ಮಾಡಿಕೊಂಡು ಎರಡೆಲ್ಲ ಹಾಕ್ಬೇಕಲ್ಲ, ಅದಕ್ಕೆ ಈ ತರ ಉದ್ದ ಮಾಡಿಕೊಳ್ಳೋದು. ಇದು ಕಡಂಬು ಮಾಡುದು ಎಲ್ಲಿ ಗೊತ್ತುಂಟಾ, ಈ ಸತ್ತ ಮನೆಯಲ್ಲೆಲ್ಲ ಕೊಲೆಗಳಿಗೆಲ್ಲ ಬಡಿಸ್ತಾರೆ ನೋಡಿ, ಆ ಮನೆಯಲ್ಲಿ ಸತ್ತ ಮನೆಯಲ್ಲಿ ಕೊಲೆಗಳಿಗೆ ಬಡಿಸ್ಲಿಕ್ಕೆ ಈ ತರ ಕಡಂಬು ಮಾಡ್ತಾರೆ. ಅದಕ್ಕೆ ನಾವೆಂತ ಮಾಡಬೇಕು ಅಂತ ಹೇಳಿದ್ರೆ, ಈ ತರ ಸೇಮಿಗೆ ಮಾಡುವಾಗ ಈ ತರ ಕಡುಬು ಮಾಡಿದ್ರೆ ಇದರಲ್ಲಿ ಮಧ್ಯದಲ್ಲಿ ಒಂದು ತೂತ ಮಾಡ್ಬೇಕಂತೆ. ತೂತ ಮಾಡಿದ್ರೆ ಅಂತ ನಾವು ಆ ಸತ್ತ ಮನೆಯಲ್ಲಿ ಕೊಲೆಗಳಿಗೆ ಬಡಿಸ್ತೇವಲ್ಲ, ಆ ಥರ ಆಗುದಿಲ್ಲ. ಅದು ನನಗೆ ವಿವರಿಸ್ಲಿಕ್ಕೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ನೀವು ಅರ್ಥ ಮಾಡಿಕೊಳ್ಳಿ. ಆ ಥರ ಮಾಡುವಾಗ ಈ ಥರ ಒಂದು ತೂತ ಮಾಡಿ ಇಡ್ಬೇಕಂತೆ. ಅದು ಅಲ್ಲದೆ ಈ ಥರ ತೂತ ಮಾಡಿದ್ರೆ ಬೇಯಲಿಕ್ಕೆ ಕೂಡ ಈಸಿ ಆಗ್ತದಂತೆ, ಬೇಗ ಬೇಯ್ತದಂತೆ. ಅದಕ್ಕೆ ಈ ಥರ ಕಡಂಬು ಮಾಡುವಾಗ ಮಧ್ಯದಲ್ಲಿ ಒಂದು ಹೋಲ್ ಮಾಡಿಯೇ ಇಡಿ ಅಂತ. ನನಗೆ ಕೂಡ ಅದು ಗೊತ್ತಿರ್ಲಿಲ್ಲ, ಆದ್ರೆ ನನಗೆ ಗೊತ್ತಿತ್ತು ಈ ತರ ಕಡುಬು ಮಾಡುದು ಸತ್ತ ಮನೆಯಲ್ಲಿ ಮಾತ್ರ ಅಂತ ಗೊತ್ತಿತ್ತು. ಆದ್ರೆ ಅದರ ಶಾಸ್ತ್ರ ಗೊತ್ತಿರ್ಲಿಲ್ಲ ನಂಗೆ. ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಬೇಕು ಅಂತ ಹೇಳುವಂತ ಶಾಸ್ತ್ರ ಗೊತ್ತಿಲ್ಲ, ಅದು ಕೂಡ ನಂಗೆ ಮೀರಾಂಟಿಯೇ ಹೇಳಿದ್ದು. ಆಯ್ತು, ಹೇಗೆ ಆದ್ರೆ ಎಲ್ಲ ಎಷ್ಟಾಯ್ತು ಗೊತ್ತುಂಟ? 1 ಕೆಜಿದು ಹುಡಿ 78 ರೂಪಾಯಿ ಅದಕ್ಕೆ. ಅದರಲ್ಲಿ ಇಷ್ಟಾಯ್ತು ಮಾರ್ರೆ. 3 3 3 6 3 9 12 15 18, 3 3 6 3 9 12 15 18. 18 ಅಂತೇಳಿ ನಾನು ಅದು ದೊಡ್ಡ ದೊಡ್ಡದು ಮಾಡಿದ್ದೇನಲ್ಲ, ಹಾಗೆ ಆದ ಕಾರಣ ಇದೊಂದು ಚಿಕ್ಕದು. ಮತ್ತೆಂತ ಗೊತ್ತುಂಟ, ನಾವು ಮೊದಲೆಲ್ಲ ಇದು ಪುಂಡಿ ಎಲ್ಲ ಮಾಡುದು, ಬೆಳ್ತಿಗೆ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ಮಾಡುದಲ್ಲ. ಆಗ ನೋಡಿ ಈ ಬಾಣಲೆಗೆ ಫುಲ್ ಹಿಡಿದುಕೊಂಡು ಇರ್ತಿತ್ತು, ಅಂದರೆ ಬಂದ ಅಂಟುತ್ತಿತ್ತು ಒಲೆಯಲ್ಲಿ ಮಾಡುವಂಥದ್ದೆಲ್ಲ. ಆಗ ಅದನ್ನು ನಾವು ಎಲ್ಲ ಪುಂಡಿ ಎಲ್ಲ ಮಾಡಿ ಆದ ನಂತರ, ಇಟ್ಟ ನಂತರ ವಾಪಸ್ ಅದರಲ್ಲಿ ಕೆಳಗೆಲ್ಲ ಅಕ್ಕಿ ಹಿಟ್ಟೆಲ್ಲ ಅಂಟಿಕೊಂಡಿರ್ತಲ್ಲ, ಅದನ್ನು ನಾವು ವಾಪಸ್ ಒಲೆಯಲ್ಲಿ ಇಟ್ಟು ಅದನ್ನು ಚಂದ ಕಾಯಿಸಿ ಕೆರೆದು ಎಬ್ಬಿಸಿ ತಿಂತಿದ್ದೆವು. ನೀವೆಲ್ಲ ತಿಂತಿದ್ರ ಹಾಗೆ? ಹಳೆಯ ನೆನಪು ಈ ಥರ ಪುಂಡಿ ಎಲ್ಲ ಮಾಡುವಾಗ. ಈಗ ಎಲ್ಲಿ ಉಂಟು ನೋಡಿ, ಫುಲ್ ತೊಳೆದಾಗೆ ಉಂಟು. ಅವತ್ತೆಲ್ಲ ಆ ಥರ ಎಲ್ಲ ಮಾಡಿ ಎಲ್ಲ ತಿಂತಿದ್ದೆವು. ಈಗ ನೆನಪೆಲ್ಲ ಇಲ್ಲ ಮಾರ್ರೆ. ಈಗ ಏನಿದ್ರು ಆಗಿಂದಾಗೆ ರಪ್ಪ ರಪ್ಪ ಆಗಬೇಕು. ಆ ಥರ ನೀವೇನಾದರೂ ಮಾಡಿದ್ರೆ, ನಿಮಗೇನಾದರೂ ನೆನಪಿದ್ರೆ ಕಮೆಂಟ್ ಮಾಡಿ ಆಯಿತಾ.
ಕಡುಬು ಬೆಂದು ಸೇಮಿಗೆ ಒತ್ತಲಿಕ್ಕೆ ಸ್ಟಾರ್ಟ್ ಮಾಡಿದೆವು ಮಾರ್ರೆ. ಒತ್ತಲಿಕ್ಕೆಲ್ಲ, ತಿರುಗಿಸ್ಲಿಕ್ಕೆ. ಇದು ಯಾರು ಸೇಮಿಗೆ ಮಾಡ್ತಿರೋದು ಗೊತ್ತುಂಟಾ? ನನ್ನೆರಡು ಮಕ್ಕಳು. ಸೇಮಿಗೆ ಒತ್ತುವನ ಮಕ್ಕಳೇ ಅಂತ ಹೇಳಿ ನಾನು ರಾಗ ಎಳೆಯುವಷ್ಟರಲ್ಲಿ ಯಜಮಾನ್ರಿಗಾಗಲೇ ಪೇಟೆಗೆ ಓಡಿ ಹೋಗಿ ಆಗಿದೆ ಮಾರ್ರೆ. ಎಂತಕ್ಕೆ ಗೊತ್ತುಂಟ ಪೇಟೆಗೆ ಹೋದ್ದು? ಜ್ಯೂಸ್ ಮಾಡಲಿಕ್ಕೆ ನಿಂಬೆ ಹುಳಿ ತರಲಿಕ್ಕಂತೆ. ಇದು ಪ್ರತಿ ಮನೆಯಲ್ಲಿ ಹೀಗೇನೆ ಗಂಡಸರು ಅಥವಾ ನಮ್ಮ ಮನೆಯಲ್ಲಿ ಮಾತ್ರ ಹೀಗೇನೆ ಮಾರ್ರೆ? ಏನಾದ್ರೂ ಒಂದು ಚಿಕ್ಕ ಕೆಲಸ ಸಿಗ್ತದೆ ಅಂತ ಹೇಳುವಾಗ ಏನಾದ್ರೂ ಒಂದು ಕಾರಣ ಹಿಡ್ಕೊಂಡು ಪೇಟೆಗೆ ಓಡುದು. ಏನಿಲ್ಲದಿದ್ರು ಕೈಯಲ್ಲೂ ಕಾಲಲ್ಲೂ ಚಿಕ್ಕ ಒಂದು ಗಾಯ, ಅದಕ್ಕೆ ಒಂದೆರಡು ರೂಪಾಯಿದು ಪ್ಲಾಸ್ಟರ್ ತರ್ಲಿಕ್ಕೋ ಅಥವಾ ಈ ತರ ಜ್ಯೂಸ್ ಮಾಡ್ಲಿಕ್ಕೆ ಅಂತ ಹೇಳಿ ಕಾರಣ ಹಿಡ್ಕೊಂಡು ನಿಂಬೆ ಹುಳಿ ತರ್ಲಿಕ್ಕೋ ಏನಕ್ಕಾದ್ರೂ ಒಂದಕ್ಕೆ ಓಡ್ತಾರೆ ಮಾರ್ರೆ. ಕೊನೆಗೆ ಪಾಪ ಕೆಲಸ ಸಿಕ್ಕುದು ನನ್ನ ಮಕ್ಕಳಿಗೆ. ನೋಡಿ, ಕ್ಯಾಟ್ರಿಂಗ್ನವರ ಹಾಗೆ ಒಂದೇ ತರದ ಡ್ರೆಸ್ ಎಲ್ಲ ಹಾಕಿಕೊಂಡು ಪಾಪ ಇಬ್ಬರು ತಿರುಗಿಸ್ತಿದ್ದಾರೆ. ಇನ್ನೆಲ್ಲ ತಿರುಗಿಸಿ ಇಲ್ಲಿ ಎಲ್ಲ ರೆಡಿ ಆಗುವಾಗ ನೋಡಿ ಯಜಮಾನ್ರು ಎರಡು ನಿಂಬೆ ಹುಳಿಯನ್ನು ಅಲ್ಲಾಡಿಸ್ಕೊಂಡು ಬರ್ತಾರೆ ನೋಡಿ. ಆಯ್ತು, ಈ ಮಕ್ಕಳು ಇದು ಸೇಮಿಗೆ ತಿರುಗಿಸಿದ್ರು, ತಿರುಗಿಸಿ ಸೈಡಲ್ಲಾದ್ರೂ ಇಟ್ರಾ? ಇಲ್ಲ ನೋಡಿ, ಹೇಗೆ ಒತ್ತಿದ್ದಾರೆ ಅಲ್ಲಲ್ಲೇ ಹಾಗೆ ಬಿಟ್ಟು ಹೋಗಿದ್ದಾರೆ. ಇದು ಗಂಡು ಮಕ್ಕಳ ಕೆಲಸ ಅಂತ ಹೇಳಿದ್ರೆ ಹೀಗೇನೆ, ಹೇಳಿದಕ್ಕೋಸ್ಕರ ಮಾಡ್ತಾರೆ ಅಷ್ಟೇ. ಪರವಾಗಿಲ್ಲ, ಗಂಡು ಮಕ್ಕಳು ಇಷ್ಟಾದ್ರೆ ಕೆಲಸ ಮಾಡಿದಾರಲ್ಲ ಅಂತ ಹೇಳಿಕೊಂಡು ಅದನ್ನು ನೋಡಿ ನಾನು ಖುಷಿ ಪಡ್ತೇನೆ. ಇವರದ್ದು ಇಲ್ಲಿ ಸೇಮಿಗೆಲ್ಲ ರೆಡಿ ಆಗುವಾಗ ನಾನು ಇಲ್ಲಿ ಒಂದು ಚಿಕನ್ ಸಾರು ಮಾಡುವ ಅಂತ ಹೇಳಿಕೊಂಡು ಹಾಗೆ ಚಿಕನ್ ಸಾರಿಗೆ ರೆಡಿ ಮಾಡ್ತಿದ್ದೇನೆ. ಇದು ನಾನು ಚಿಕನ್ ಸಾರು ತೆಂಗಿನಕಾಯಿ ಹಾಕಿ ಸಾರು ಮಾಡುವ ಅಂತ ಹೇಳಿಕೊಂಡು, ಈ ಸೇಮಿಗೆಗೆ, ನೀರು ದೋಸೆಗೆ, ರೊಟ್ಟಿಗೆಲ್ಲ ಈ ತರ ತೆಂಗಿನಕಾಯಿ ಹಾಕಿ ಸಾರು ಮಾಡಿದ್ರೆ ಒಳ್ಳೇದಾಗ್ತದೆ. ಮತ್ತೆ ಊಟಕ್ಕೆಲ್ಲ ಅಷ್ಟೊಂದು ಒಳ್ಳೇದಾಗುದಿಲ್ಲ, ಅದು ಚಪ್ಪೆ ಚಪ್ಪೆ ಆಗ್ತದೆ. ಇದು ನಾನು ಸೇಮಿಗೆ ಆದ ಕಾರಣ ತೆಂಗಿನಕಾಯಿ ಹಾಕ್ತಾ ಇರೋದು. ಇಲ್ಲಿ ನೋಡಿ, ನಾನಲ್ಲಿ ಸಾರಿಗೆ ಇಲ್ಲಿ ರೆಡಿ ಮಾಡ್ತಾ ಇರುವಾಗ ಇಲ್ಲಿ ನೋಡಿ ಚಿಂತು ಏನು ಕಾಲು ಕುತ್ತ ಮಾಡಿ ಫ್ಯಾನ್ ಹಾಕಿ ಬಿದ್ದುಕೊಂಡಿದ್ದಾನೆ. ಏನೋ ದೊಡ್ಡ ಗುಡ್ಡೆ ಕಡ್ದು ಮಗ್ಚಿ ಬಂದಾಗ ಮಾಡಿದ್ದು ನಾಲ್ಕು ಸೇಮಿಗೆ ಅಷ್ಟೇ ಮಾರ್ರೆ. ಅವನನ್ನು ಅಲ್ಲಿ ಬೊಬ್ಬೆ ಹಾಕಿ ಈಚೆ ಒಳಗಡೆ ಬಂದು ಇಲ್ಲೊಂದು ಚಿಕನ್ ಸಾರು ಕೂಡ ರೆಡಿ ಮಾಡಿದೆ. ಇನ್ನು ಇಲ್ಲಿ ಸಾರಾದ್ರೆ ಆಯ್ತಾ, ಸಂಜೆಗಿನ್ನು ಬೇರೆ ಎಲ್ಲದಕ್ಕೂ ರೆಡಿ ಆಗ್ಬೇಡ್ವಾ? ಇಲ್ಲಿ ಚಿಕನ್ ಸಾರು ಇಲ್ಲಿ ರೆಡಿ ಮಾಡಿದ ಕೂಡಲೇ ನೋಡಿ ಇಲ್ಲೊಂದು ಕಡೆ ಕಬಾಬಿಗೆ ಅಂತ ಹೇಳಿ ಚಿಕನ್ ಅನ್ನು ಮಸಾಲೆಯಲ್ಲಿ ಚಂದ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಮಿಕ್ಸ್ ಮಾಡಿ ಸೈಡ್ ಇಟ್ಟಾಗುವ ಚಿಂತುಗೆ ನೋಡಿ ಇಲ್ಲಿ ಓಡಿ ಬಂದು ಸೇಮಿಗೆ ಹಾಕಿಕೊಂಡು ತಿನ್ಲಿಕ್ಕೆ ಕೂತಿದ್ದಾನೆ. ನಾನು ಕೇಳಿದೆ ಹೇಗೆ ಆಗಿದೆ ಮಾರಾಯ ಅಂತ ಹೇಳ್ಕೊಂಡು, ಚಂದ ಇಲ್ಲ ಅಂತೆ, ಸೇಮಿಗೆ ಚಂದ ಇಲ್ಲ, ಸಾರು ಚಂದ ಆಗಿದೆ ಅಂತ ಹೇಳಿಕೊಂಡು. ಏನೇ ಆದ್ರೂ ಅಂಗಡಿಯಿಂದ ಈ ತರ ಹುಡಿ ತಂದು ರೆಡಿ ಮಾಡಿ ತಿನ್ನುವುದಕ್ಕಿಂತ ನಾವು ಕೂಡ್ಲೆ ಕೂಡ್ಲೆ ಫ್ರೆಶ್ ಆಗಿ ರೆಡಿ ಮಾಡಿ ತಿಂತೇವೆ ನೋಡಿ, ಅಕ್ಕಿ ಕಡ್ದು ಈ ತರ ಇದು ಮಾಡಿ ತಿಂತೇವೆ ನೋಡಿ, ಅದೇ ಟೇಸ್ಟ್. ಅಂಗಡಿದ ಅಷ್ಟೊಂದು ಚಂದ ಆಗುದಿಲ್ಲ, ಇದಷ್ಟೊಂದು ನಂಗೆ ಇಷ್ಟ ಆಗ್ಲಿಲ್ಲ. ಒಂಥರ ನೈಸ್ ನೈಸ್, ಒಂಥರ ಮಣ್ಣಿ ಮಣ್ಣಿ ತರ ಇತ್ತು. ಆದ ಕಾರಣ ನಂಗೆ ನಾನು ಮನೆಯಲ್ಲಿ ಮಾಡುದೇ ಚಂದ ಟೇಸ್ಟ್ ಕೂಡ. ಟೇಸ್ಟ್ ಆಗದಿದ್ರು ತಿನ್ನದಿರ್ಲಿಕ್ಕೆ ಆಗ್ತದ ಮಾರ್ರೆ. ತಿಂದೆವು, ಹಾಗೆ ಪೇಟೆಗೆ ಹೋದೆವು. ಎಂತ ಗೊತ್ತುಂಟಾ, ಪಟಾಕಿ ತಕೊಂಡು ಬರ್ಲಿಕ್ಕೆ. ಮಗ ತೆಕೊಂಡು ಬಂದಿದ್ದಾನೆ. ಅದು ಅಲ್ಲದೆ ಮೊನ್ನೆ ನೈಟ್ ಹೋಗಿ ನಾವು ತೆಕೊಂಡು ಬಂದಿದ್ದೆವು. ಇದು ವಾಪಸ್ ಇದೆ ಎರಡನೇ ಸಲ. ಇವಳೇನೋ ರಾಗ ಎಳಿತಾ ಇದ್ದಾಳೆ, ಅವಳು ರಾಗ ಎಳೆದುಕೊಂಡೇ ಇರ್ಲಿ. ಹಾಗೆ ಪಟಾಕಿ ಎಲ್ಲ ತೆಕೊಂಡೆವು, ನಾವು ಹೂವಿನ ಅಂಗಡಿಗೆ ಹೋದೆವು. ಪಕ್ಕದ ಮನೆಯವರು ಕಾಲ್ ಮಾಡಿ ಹೇಳಿದ್ರು, ಬರುವಾಗ ಸ್ವಲ್ಪ ಹೂ ತೆಕೊಳ್ಳಾಯ್ತಾ ಅಂತ. ಹಾಗೆ ನಾನು ಹೂ ತೆಕ್ಕೊಂಡು ತಿರುಗಿ ನೋಡ್ತೇನೆ, ನನ್ನ ಮಗ ಒಂದು ಹುಡುಗನೊಟ್ಟಿಗೆ ಮಾತಾಡ್ತಾ ಇದ್ದಾನೆ. ಹುಡುಗನೊಟ್ಟಿಗೆ ಬಚ್ಚವು, ಹುಡುಗಿಯೊಟ್ಟಿಗೆ ಎಲ್ಲ. ಇದು ಯಾರಪ್ಪ, ಸಡನ್ ಆಗಿ ಹುಡುಗ ಬಂದು ಭಾರಿ ಸ್ಟೈಲಿನ ಹುಡುಗ ಮಾತಾಡ್ತಿದ್ದಾನೆ, ಇದು ಯಾರಪ್ಪ ಅಂತೇಳಿ ನಾನು ಹತ್ತಿರ ಹೋಗಿ ನೋಡ್ತೇನೆ. ಇದು ಹುಡುಗ ಯಾರು ಗೊತ್ತುಂಟ? ನನ್ನ ಮಗನ ಹಳೆಯ ಫ್ರೆಂಡ್. ಹಳೆ ಫ್ರೆಂಡ್ ಅಂತ ಹೇಳಿದ್ರೆ ಈ ಒಂದು ಎರಡನೇ ಕ್ಲಾಸಲ್ಲೆಲ್ಲ ಫ್ರೆಂಡ್ ಆಗ್ತಾರೆ ನೋಡಿ, ಆ ಫ್ರೆಂಡ್, ಫಸ್ಟ್ ಫ್ರೆಂಡ್. ಆಗ ಉಂಟಲ್ಲ, ಒಂದೆರಡನೇ ಕ್ಲಾಸಲ್ಲಿ ಇರುವಾಗ ಇವನನ್ನು ಬಿಟ್ಟು ಅವನಿಲ್ಲ, ಅವನನ್ನು ಬಿಟ್ಟು ಇವನಿಲ್ಲ, ಹಾಗೆ ಇದ್ರು. ಮನೆಗೆಲ್ಲ ಹೋಗಿಕೊಂಡು ಬಂದುಕೊಂಡು ಭಯಂಕರದ ಫ್ರೆಂಡ್ಶಿಪ್. ಹಾಗೆ ಅವನು ಸಿಕ್ಕಿದ ಕೂಡಲೇ ಅವನೊಟ್ಟಿಗೆ ಮಾತಾಡಿ ಮಾತಾಡಿ, ಮತ್ತೆ ಅವನು ನಾನೇ ಮಾತು, ನನ್ನಕ್ಕಿಂತ ಜಾಸ್ತಿ ಮಾತು ಅವನಿದ್ದಾನೆ. ಹಾಗೆ ಒಂದು ಗಂಟೆ ಮಾತಾಡಿ ಮಾತಾಡಿ ತಿಂಡಿ ಎಲ್ಲ ತೆಕೊಂಡು ಹಾಗೆ ನಾವು ಮನೆಗೆ ಬಂದೆವು. ತಿಂಡಿ ಅಂತೆಲ್ಲ ತಕೊಂಡು ಬಂದಿದ್ದಾನೆ ಅಂತ ಹೇಳಿದ್ರೆ, ನನ್ನ ಮಗ ಬೇಕರಿಗೆ ಹೋದ್ರೆ ಹೀಗೇನೆ ಮಾರ್ರೆ, ಸಿಕ್ಕಿದೆಲ್ಲ ಕೈ ಹಾಕೋದು. ದೂದ್ ಪೇಡ, ಬಾಳೆಕಾಯಿ ಚಿಪ್ಸ್, ಮತ್ತೆ ಇನ್ನೆಂತ ಸೇಮಿಗೆ, ಮತ್ತೆ ಇದೆಂತದ್ದು, ಇದು ಮರಗೆಣಸು ಉಂಟಲ್ಲ, ಮರಗೆಣಸುದು ಕಡ್ಡಿ, ಮತ್ತೆ ಇದೆಂತ ಒಂದು ಪೊಟೆಟೋದು ಆಯ್ತಾ, ಬಟಾಟೆದ್ದು ಎಂತದ್ದು ಒಂದು ತಿಂಡಿ. ಇದಂದ್ರೆ ಭಾರಿ ಇಷ್ಟ ನನಗೆ. ಮತ್ತೆ ಇದು ಲಾಡು. ಹಾಗೆ ಲಾಡೆಲ್ಲ ಬರುವಾಗ್ಲೇ, ಒಳಗೆ ಬರುವಾಗ್ಲೇ ಒಂದು ತಿಂದಾಯ್ತು. ನನ್ನ ಮಗನಿಗೆ ಲಾಡು ಅಂದ್ರೆ ಭಾರಿ ಇಷ್ಟ. ಇವನು ಬೇಕರಿಗೆ ಹೋದ್ರೆ ಸಿಕ್ಕಿದೆಲ್ಲ ಕೈ ಹಾಕೋದು, ಯಾಕೆಂದ್ರೆ ಹಣ ಕೊಡುದು ನಾನಲ್ಲ. ಹಾಗಾಗಿ ಹಾಗೆ ಬೇಕರಿಯಿಂದ ತಿಂಡಿ ಎಲ್ಲ ತೆಕೊಂಡು ಹಾಗೆ ಮನೆಗೆಲ್ಲ ಅವನೊಟ್ಟಿಗೆ ಮಾತಾಡಿ ಎಲ್ಲ ಬರುವಾಗ ಸಂಜೆ ಮಾರ್ರೆ. ಸಂಜೆ ವಾಪಸ್ಸು ಬಂದದ್ದು ಇಲ್ಲಿ ಸ್ಟಾರ್ಟ್ ಮಾಡಿದೆ ಕಬಾಬ್ ಕಾಯಿಸ್ಲಿಕ್ಕೆ. ಈ ದೀಪಾವಳಿ ದಿವಸ ಉಂಟಲ್ಲ, ಒಂದು ಸ್ವಲ್ಪನೂ ರೆಸ್ಟ್ ಇಲ್ಲ ಮಾರ್ರೆ. ನಾನು ಈ 3 ದಿವಸದಲ್ಲಿ ಉಂಟಲ್ಲ, ಸ್ವಲ್ಪನೂ ಕುಂಡೆ ಉರಿ ಕೂತದ್ದು ಅಂತೇಳೇ ಇಲ್ಲ. ಇಲ್ಲಿ ತಿಂಡಿ ತರುದು, ತಿಂಡಿ ಕಾಯಿಸುದು, ತಿನ್ಲಿಕ್ಕೆ ಮಾಡುದು, ಇದೇ ಕೆಲಸ ಅಂತ. ಹಾಗೆ ಈಗ ನಾನು ಕಬಾಬ್ ಕಾಯಿಸ್ತಾ ಇದ್ದೇನೆ. ಇದು ಒಂದು ಹುಡಿ. ಈ ಹುಡಿಯ ಹೆಸರೆಂತ ನಾನು ಹೇಳುದಿಲ್ಲ, ಮಾಮೂಲಿ ಚಿಕನ್ ಅಂಗಡಿಯಲ್ಲೆಲ್ಲ ಸಿಗ್ತದೆ. ಒಂದು ಒಳ್ಳೆ ಟೇಸ್ಟ್ ಆಗ್ತದೆ ಮಾತ್ರ. ಈ ಹುಡಿಯಲ್ಲಿ ಕಬಾಬ್ ಮಾಡಿದ್ರೆ ಉಂಟಲ್ಲ, ಒಳ್ಳೆ ಟೇಸ್ಟ್ ಆಗ್ತದೆ. ನನಗೆ ಗೊತ್ತಿದ್ದವರೊಟ್ಟಿಗೆಲ್ಲ, ನಾನು ಪರಿಚಯದವರೊಟ್ಟಿಗೆಲ್ಲ ಹೇಳ್ತೇನೆ, ಈ ಹುಡಿಯಲ್ಲಿ ಕಬಾಬ್ ಮಾಡಿ ಅಂತ ಹೇಳಿಕೊಂಡು. ಹಾಗೆ ನನ್ನ ಪರಿಚಯದವರೆಲ್ಲ ಸುಮಾರು ಜನರಿಗೆ ಈ ಹುಡಿಯಲ್ಲಿ ಕಬಾಬ್ ಮಾಡಿ ಹೇಳ್ತಾ ಇದ್ದಾರೆ, ಚಂದ ಆಗ್ತದೆ, ಟೇಸ್ಟ್ ಆಗ್ತದೆ ಅಂತ ಹೇಳಿಕೊಂಡು. ಒಳ್ಳೆ ಟೇಸ್ಟ್ ಆಗ್ತದೆ ಈ ಕಬಾಬ್ ಹುಡಿಯಲ್ಲಿ ಕಬಾಬ್ ಮಾಡಿದ್ರೆ. ಹಾಗೆ ಕಬಾಬ್ ಕಾಯಿಸಿ ಆದ ಕೂಡಲೇ ಪರೋಟ ಮಾಡ್ಬೇಕು ಅಂತ ಹೇಳಿ ಆಯ್ತು. ಪರೋಟ ಇದು ರೆಡಿ ಪರೋಟ. ಪರೋಟ ಕಾಯಿಸಿಕೊಂಡು ಹೊರಗಡೆ ಬಂದು ನೋಡ್ತೇನೆ ಮಾರ್ರೆ, ಪಕ್ಕದ ಬಿಲ್ಡಿಂಗ್ ಇಂದ ಆಗ್ಲೇ ಸೌಂಡ್ ಹೊರಗೆ ಬರ್ತಾ ಉಂಟು. ಇನ್ನು ಪಕ್ಕದ ಬಿಲ್ಡಿಂಗ್ ಇಂದ, ಪಕ್ಕದ ಮನೆಯಿಂದ ಇನ್ನು ಸೌಂಡ್ ಬಂದ್ರೆ ನಾವಿನ್ನು ಬಿಡ್ತೇವಾ? ಪಕ್ಕದ ಮನೆಯಿಂದ ಜಾಸ್ತಿ ಸೌಂಡ್ ನಮ್ಮ ಮನೆಯಲ್ಲಿ ಬರ್ಬೇಕು ಅಂತ ಹೇಳಿಕೊಂಡು ರಾಪರಪ ಪರೋಟ ಎಲ್ಲ ಕಾಯಿಸಿ ರೋಡಿಗೆ ಓಡಿದೆವು. ಸೌಂಡ್ ಅಂತ ಹೇಳಿದ್ರೆ ಪಟಾಕಿದು ಸೌಂಡ್ ಆಯ್ತಾ. ಎಲ್ಲಿಂದ ಸೌಂಡ್ ಹೊರಗೆ ಬರ್ತದೆ ಮಾರ್ರೆ ಈ ಮಳೆಗೆ? ಎಲ್ಲ ಡಸ್ಕ್ ಬುಸ್ಕು. ಇದಿನ್ನು ವಹಿವಾಟು ಆಗ್ಲಿಕ್ಕಿಲ್ಲ ಅಂತ ಹೇಳಿಕೊಂಡು ಇದ್ದ ಪಟಾಕಿಯನ್ನು ತೊಟ್ಟೆಯಲ್ಲಿ ತುಂಬಿಸಿ ಕಟ್ಟಿ ತಕೊಂಡು ಮನೆಯಲ್ಲಿ ತಂದು ಇಟ್ಟೆವು. ಹೇಳಿದಾಗೆ ನಾನು ಮೊನ್ನೆ ನನ್ನ ಮಗ ಪಟಾಕಿ ತಂದದ್ದು ಎಷ್ಟು ಸಾವಿರದ ತಂದಿರ್ಬೋದು ಹೊಸೂರಿಂದ ಅಂತ ಹೇಳಿಕೊಂಡು ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ತುಂಬಾ ಜನರು ಕಮೆಂಟ್ ಹಾಕಿದ್ದೀರಿ, 1200, 1300, 1000, 2000 ಅಂತೇಳಿ ತುಂಬಾ ಜನರು ಕಮೆಂಟ್ ಹಾಕಿದ್ದೀರಿ. ನನಗೆಲ್ಲ ಕಮೆಂಟಿಗೆ ರಿಪ್ಲೈ ಕೊಡ್ಲಿಕ್ಕೆ ಆಗ್ಲಿಲ್ಲ. ಎಷ್ಟು ತಂದಿದ್ದಾನೆ ಅಂತ ಹೇಳಿದ್ರೆ, ನನ್ನ ಮಗ 1200 ರೂಪಾಯಿದು ಪಟಾಕಿ ತಂದಿದ್ದಾನೆ. ಒಬ್ರು 1250 ಅಂತ ಹಾಕಿದ್ರು.
1200 ರೂಪಾಯಿದು ಪಟಾಕಿ ತಂದಿದ್ದಾನೆ ಆಯ್ತಾ. ಇದಿಷ್ಟು ಇವತ್ತಿನ ವಿಡಿಯೋ, ಎರಡನೇ ದಿನದ ನಮ್ಮ ದೀಪಾವಳಿ ಸ್ಪೆಷಲ್ ಆಯ್ತಾ. ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕುವಾಗ, ಯಾಕೆ ಅಂತ ಹೇಳಿದ್ರೆ ನಾನು ಡ್ಯೂಟಿಗೆ ಹೋಗಿಕೊಂಡು ಬಂದು ಮನೇಲಿ ಕೆಲಸ ಮಾಡಿಕೊಂಡು ವಾಯ್ಸ್ ಕೊಟ್ಟುಕೊಂಡು ಆ ಥರ ವಿಡಿಯೋ ಹಾಕ್ತಿರೋದು. ಹಾಗೆ ಆದ ಕಾರಣ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು Chinthu sullia YouTube channel ಉಂಟು, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು Chinthu sullia ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.